ಬಾವ ತಮ್ಮ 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 ಇನ್ನೊಂದ್ ತತ್ತಿ ಬಾವ ಅದು ನಿಂಕ ಮಾಡ್ತೀನಿ. ನಮ್ಮನೆಗ ಯಾರ ಬಡಾಡ ಓಡಲಿ ಮಾತಾ ಮುಚ್ಚೋಗ. ನಗುವ ನಗುವ.
ಸರಸ್ವತಿ, ಸರಸ್ವತಿ, ಎಲ್ಲಿದ್ದೀನಿ ನಾನು?
ಅಯ್ಯೋ ಎಲ್ಲಿದ್ಯಾ ಮುಂದೆ ಮತ್ತೆ ಮನೆಗೆ ಇದೆಯಾ? ಎದ್ದಳ ಮೇಲಕ ಯಾಕ ಹಿಂಗ ಬಿದ್ದ ಬಿದ್ದಿದ್ಯಾ?
ಯಾಕೋ ತಲೆ ಸುತ್ತಾ ಇತ್ತು ಸರಸ್ವತಿ. ಹೋಗಿ ಸರಸ್ವತಿ, ಒಂದು ಲೋಟ ಕಾಫಿ ಮಾಡಿಕೊಂಡು ಮಾರಿಗೋಲ್ಡು ಬಿಸ್ಕೆಟ್ ಬೇಕು ಒಂದು ಐದು ಎತ್ಕೊಂಡು ಬಾ ಹೋಗಿ ಸರಸ್ವತಿ, ಹೋಗು. ಯಾಕೋ ತಲೆ ಸುತ್ತಾ ಐತೆ.
ಮಾಡಿ ಅಲ್ಲೋ ಬಿಡೆ ಬಿಡೆ ಅಲ್ವಾ ಅವೆಲ್ಲವಾ?
ಕೈಲಾಶ್ ಕೇಳಿ ಪಂಡಿತರ ಅಂಗಡಿಗೆ ತರಿಸು, ಒಂದು ಐದು ಆರು ತರಿಸು. ಹ್ಞೂ,
ಅವ ಚಿನ್ನಿರೆ
ತಲೆ ಸುತ್ತೋದು ನಿಂತೋದದೆ.
ತಳಜು ಓ ಪತ್ತಮ್ಮ ಹೋಗು. ಹ್ಞೂ ಮೊನ್ನೆ ಅಂಗಿಕ ಹೋಯ್ನೆ ಇನ್ನ ತಾತ್ಕೋರಕು ಪನ್ನಿತ್ರನಂತ ಇಲ್ಲಿ ಹೋಗಮ್ಮ ಇವಾಗ ತಿನ್ನಡೆ ಇಲ್ಲ ಅಂತ ಹೇಳಿರು. ಓ ತಾತಮ್ಮ ಹೋಗು ಮಾಡಿ ಹೋಲ್ದು. ಹ್ಞೂ
ಹ್ಞೂ ಸರಿ ರಮ್ಮ.
ನಗುವ ಎದ್ದೇಳು, ತಾಪಿ ಮಕ್ಕ ಮಚ್ಚಿನಿ ಎದ್ದೇಳು ನಗುವ.
ಏನು ಒಬ್ಬೊಬ್ರಿಗೆ ಎರಡೆರಡು ಕೆ ಜಿ ಅಂತೆ. ಹ್ಞೂ, ಒಬ್ರಿಗೆ ಎರಡು ಕೆ ಜಿ, ಒಬ್ರಿಗೆ ಎರಡೂವರೆ ಕೆ ಜಿ ಡ್ರೈ ಫ್ರೂಟ್ಗಳು. ಬರ್ರಿ ಬರ್ರಿ, ಇವಾಗ ನಮ್ಮ ಮನೆ ಹತ್ರಕ್ಕೆ ಬರ್ರಿ. ನೋಡ್ದಾ, ನಿಮ್ಮ ಬಾಣ ನಿಮಗೆ ತಿರ್ಗಿಸಿ ಹೊಡೆದಿದ್ದೀನಿ. ಇನ್ನೊಂಗಿತ ನಮ್ಮ ಮನೆ ಹತ್ರಕ್ಕೆ ಏನೋ ಬಂದರೆ ನನ್ನ ಎಂಟು ಪರ್ಗೆತ್ಕೊಂಡು ನಿಂತು ಬೀಳ್ತಾಳೆ. ಓಹೋ ಪಾಪ, ಎಲ್ಲಿಂದ ತಂದ್ಕೊಡೋಣ ಇವ್ರಕ?
ನಗುವ
ಏನು ಸರಸ್ವತಿ?
ಬೆದಾಡು ಮಾಕಮಳ ಬರು ನಗುವ, ಅವಳು ಇನ್ನೊಂದ್ಸತಿ ಬಡಯಲ್ಲಂತೆ.
ಪರವಾಗಿಲ್ಲ ಬಿಡು ಸರಸ್ವತಿ, ಯಾರ ಹತ್ರ ನಾನು ಸಾಲ ಮಾಡಿ ತಗೊಂಬಂದು ಕೊಡ್ತೀನಿ.
ಬೇರೆ ಬೇರೆ ತಲೆದಿಲ್ಲ ಮಾರೋದ್ ಬೇಡ, ಅವಳು ಇನ್ನ ಬಡಯಲ್ಲಂತೆ ಕಲ್ಲಿರು. ಅವಳು ಇನ್ನ ಬಡಯಲ್ಲಂತೆ ನಮ್ಮಳಕ. ಆತ ನೀನು ನೆಮ್ಮಡಿಯಾಗಿಡು. ಹಾ ಅವಳಿಗೇನು ತಂತೋಡೋದು ಬೇಡ, ಅವಳೇ ಅದನ್ನು ತಿಂತಾಳ ಬಿಡು.
ಅಯ್ಯೋ, ನೀನೇನಾದರೂ ಮನ್ಸಿಗೆ ಬೇಜಾರು ಮಾಡ್ಕೊಂಬಿಡ್ತೀಯನೋ. ನೋಡ್ದಾ, ನಮ್ಮ ಅಮ್ಮನೂ ಏನೋ ಕೇಳಿದ್ಲು, ತಂದ್ಕೊಟ್ಟಿಲ್ಲ ನನ್ನ ಗಂಡು ಅಂತ.
ಅಯ್ಯೋ ಬೇದಾಳ ಏನಿಲ್ಲ ಬಿಡು. ಹ್ಞೂ ಗೋಲಿ ಬಿಡು, ನಿತ್ತಾಕೋತಿದ್ದ ಕೆತ್ತ.
ಹೋಗಿ ಸರಸ್ವತಿ, ಕಾಫಿಗೆ ಹೋಗು.
ಹ್ಞೂ ಚಡಿ.
ಇದು ನಮ್ಮನೆ ಏನ? ಅಯ್ಯೋ, ನಾನು ಹೋಗಿ ಏನೂ ಇರಲಿಲ್ಲ, ಇವಾಗ ಇಷ್ಟು ರೆಡಿ ಮಾಡಿಬಿಟ್ಟವ್ರೆ. ಈಗ ಇವಳು ಜಾನಕಿ, ಏನೋ ಜಾನಕಿ ಇದೆಲ್ಲ ನೀನು? ಯಾರು ಇದೆಲ್ಲ ತಗೊಂಬಂದಿರೋದು? ಮಗ ಸರಿಯಾಗಿ ತಂದವನೇ. ಅದಕ್ಕೆ ನೀನು ರೆಡಿ ಆಗ್ದಿರ ನೋಡ, ಅವಳು ಹೆಂಗ್ ರೆಡಿ ಆಗೋಳೆ. ಒಂದು ಸೀರೆ ಉಟ್ಕೊಂಡು ಒಡವೆಗಳು ಯಾಕೆ ಹೋಗಿ ಅದೇ ನಿಂಗಿದ್ಯಾ? ಹಾ ಹ್ಞೂ, ಅದೊಂದು ಬಾಕಿ. ಯಾರೇ ನಿಂಗೆ ರೆಡಿ ಮಾಡಿದ್ದು? ಮಾಡ್ತಾಳೆ ಮಾಡ್ತಾಳೆ, ಇಳಿಯ ಕೆಳಕ್ಕೆ, ಇಳಿ ಕೆಳಕ್ಕೆ. ಇಳಿಕೆ ಕೆಳಕಿಲ್ಲ, ಇಲ್ಲಿ ಸಾಪಲ್ ಐತೆ, ತಗೊಂಡು ಬಿಸಿರ್ಲ. ಇಳಿ ಕೆಳಕ್ಕೆ, ನಡಿಯ ಒಳಕ್ಕೆ. ಹ್ಞೂ, ನಾ ಎಲ್ಲ ಕೂತ್ಕೊಳ್ಳಿ, ಹೋಗ ನೀನು ನಿನ್ ಪಾಡಕ್ ನೀನು. ಬಾಂಬುಜಿ ಒಳಕ. ಲೇ, ಅಡ್ಗೆ ಮಾಡ್ಸಲಂತೇನೆ? ಹಾ, ಮನೆಗೆ ಚಿಕ್ಕದಾಗಿ ಮಾಡ್ತಾರಂತೆ. ಹ್ಞೂ ಸರಿ ಬಿಡು, ಇನ್ನ ಚೈತನ್ಯ ಮದುವೆಕ್ಕೂ ಮಾಡ್ಬೇಕಲ್ಲ, ಇನ್ನು ಅದೊಂದು ಲೆಕ್ಕ ಇದೊಂದು ಲೆಕ್ಕ. ಇಲ್ಲಿ ಬಿಡು, ಪರವಾಗಿಲ್ಲ.
ಏನಂಬುಜ್ಜಿ?
ಅಯ್ಯೋ, ನಮ್ಮ ಯಜಮಾನ್ ಬರ್ತಾವನೆ. ಅವ್ನು ರೋಗಕ್ಕೆ ಹಂಗಾಗಿರೋದು ತಿಳಿದ್ರೆ ಏನು ಗತಿ? ಇನ್ನೇನಿಲ್ಲ ಅಷ್ಟೇ, ನನ್ನನ್ನು ಸಾಯ್ಸಾಕ್ಬಿಡ್ತಾನೆ. ಹ್ಞೂ, ಏನಪ್ಪ, ಏನು ಹೇಳು?
ಓಹೋ, ನಮ್ಮ ಜಾನು ಪುಟ್ಟಿ ಕೂತ್ಕೊಂಬಿಟ್ಟವಳೆ.
ಏನಂಬುಜಿ ಸಮಾಚಾರ?
ಏನ್ ಹೇಳ್ಬೇಕು ನಿಂಕ ಸಮಾಚಾರ? ಏನ್ ಹೇಳ್ಬೇಕು ಹೇಳು. ಪಿಕ್ಚರ್ ಟೆಂಟಾಗ ಕುತ್ಕೊಂಡಿದ್ದಲ್ಲ, ನಿನ್ನ ಹತ್ರ ಏನು ನಂಗೆ ಮಾತು, ನೀನು ನನ್ನ ಮಾತಾಡ್ಸ್ಬೇಡ.
ಹೌದು, ಎತ್ತೋಗಿದೆ ಇಷ್ಟೊತ್ತು?
ಎತ್ತನ ಬರ್ತೀನಿ ಎತ್ತನ ಬರ್ತೀನಿ, ನಿನ್ ಕೇಕ. ನೀ ನನ್ನನ್ನು ಕೇಳಬೇಡ, ನನ್ನ ಮಾತಾಡ್ಸಬೇಡ. ಎಲ್ಲ ಅವಳ ಅವಳ ಪದ್ಮ ಅಂತ ಪಕ್ಕದೂರ ಪದ್ಮ ಎಲ್ಲ ಅವಳ.
ಅವಳೆ ಅವಳೆ ಒಳಗವಳೆ ಅಡುಗೆ ಮಾಡ್ತಾವಳೆ. ಹಾಂ, ನೀನಂತೂ ಸೊಸೆಗೆ ಎದಕ್ಕೆ ಮಾಡಲ್ಲ, ಅವಳನ್ನ ಮಾಡ್ಕೊಡ್ಲಿ.
ಯಾಕ ನೀನು ಕಟ್ಕೊಂಡಾಗಿಂದ ಒಳ ಮುಂದೆ ಬೆಂದು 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 ಈಸ್ ಮಾತ್ರ ಆಗಿದ್ದೀನಿ. ಹ್ಞೂ, ಇನ್ಮೇಲೆ ನಾನು ಆರಾಮಾಗಿರೋದು ಬೇಕಾಗಿಲ್ಲ ನಿಂಕ. ಹಾಂ, ಏನು ಮುಂಚಿನಂಗೆ ಒಳಗ್ಲ ಇವಾಗೆಲ್ಲ ಗ್ಯಾಸ್ ಮೇಲೆ ಮಾಡ್ಕೊಂತಾರಲ್ಲ ಕುಕ್ಕರ್ಗಳಾಗ ಇಕ್ಕೆ ಕುಯ್ ಕುಯ್ ಅಂತ ಕೂಗ್ತಾವಲ್ಲ ಅವ್ವ.
ಹ್ಞೂ, ಬೆಂದಾಗ ಕೂಗ್ತವೆ ಅಂಬುಜಿ ಬಾಬಾ ಅಂತ.
ಸಾಧ್ಯವಿಲ್ಲ ನಿನ್ನ ಅಕ್ರೆ.
ಲಪ ಲಪ.
ಇದ್ಯಾಕಮ್ಮ ಹತ್ಕೊಂಬತ್ತ ಇದೆಯಾ? ಯಾಕೆ ಏನಾಯ್ತು?
ಲಪ ನೋಡ, ನಗು ಕೈ ಅಂತ ದತ್ತ ಮಾರುತ್ತ ಬಂದು ತಳ್ಳೆ ಲಮ್ಮನು. ನಗು ಇವಾಗ ಎದ್ದು ತುತ್ತನವಳೆ, ನಂಗೆ ದಿಗಳ ಆಯ್ತಳಪ್ಪ ತತ್ತಬಿತ್ತವನೇನು ಅಂತ.
ಏ ಸಸ್ಪತಿಯ, ಹೋಗು ಮನ್ಕೋಗು, ಆಮೇಲೆ ಬೋಗೆ ಇನ್ನ ಕುಳ್ಸಿಲ್ಲ.
ಏನು ಮಾಡಿದ್ಲಮ್ಮ? ಏನಾಯ್ತು ರಘುಗ? ಹಾಂ,
ತಾಮ ಚಮ್ನ ಲಮ್ಮನು ಬಂದು ದೈಪುಡುಗಳು ಎಲ್ದು ತೇಜಿ ಹಣ್ಣುಲು ಎಲ್ದು ತೇಜಿ ತಂಗೊಡು ಅಂತ ಹೇಳ್ತಣ್ಣ. ನಗು ಅಬ್ಬಿದಬಿತ ದಮ ಆಡಂತ ತೆಳಕ ಬಿದಬಿತವನಲ್ಲಪ್ಪ.
ಯಾರು ಡ್ರೈ ಫ್ರೂಟ್ಸ್ ಕೇಳ್ದವರು?
ಅಗೋಗ ಲಮ್ಮನೆ.
ಹೇಯ್, ಬೇಕಾ ಏಟಿಗೆ ನಿಂಕ? ಬೇಕೇನು ಏಟಿಗೆ ಹೇಳು, ತೆಗೆದು ಕೊಡ್ತೀನಿ ನೋಡ್ಕ ಕಪಾಳಕ್ಕೆ ಸರಿಯಾಗಿ ನಿಂಕ. ಏನು ಕೆಲಸ ಮಾಡ್ತಾ ಇರೋದು ನೀನು? ಏನಕ್ಕೆ ಹೋಗಿ ಕೇಳಿದ್ ನೀನು?
ಅಯ್ಯೋ, ಬಂಗಾರಿನೇ ಹೇಳಿದ್ದು ಅಳಿನ ಕೈಗ ತರ್ಸ್ಕೊಂಡು ತಿಂದ್ರೆ ದಷ್ಟು ಪುಚ್ಚಕ ಆತಿಯಾ ಅಂತ ಹೇಳಿದ್ಲು, ಅದಕ್ಕೆ ಅವನ್ನ ಕೇಳಕ್ ಹೋಗಿದ್ದೀನಿ ನಾನು.
ನಿಕ್ಕೇನೋ ಡ್ರೈ ಫ್ರೂಟ್ಗಳು ಹಣ್ಣುಗಳು ಬೇಕು ಅಷ್ಟೇ ತಾನೇ, ನಾನು ತಂದ್ಕೊಡ್ತೀನಿ ನೋಡಿ. ಇಲ್ಲಿರೋ ಹಣ್ಣುಗಳೆಲ್ಲ ನಿಂಗೆ ಕೆತ್ತಿನೂ ಕೂತ್ಕೊಂಡು ಸುಮ್ಮನೆ ಹೋಗಿ ಹೆಣ್ಮಗುಗೆ ಯಾಕೆ ತೊಂದರೆ ಕೊಡ್ತೀಯಾ? ಬಾಯಿ ಮುಚ್ಕೊಂಡು ಇರೋಕ್ಕಾಗಲ್ಲ ನೀನು? ಹೆಂಗೋ ನಮ್ಮ ರಘು ಆಸ್ಪತ್ರೆಗೆ ಏನೋ ಕರ್ಕೊಂಡು ಹೋಗ್ಬೇಕಾ?
ಇಲ್ಲಳಪ್ಪ, ಒಂದು ಕಳಚು ಒಂದು ಹತ್ತು ಮಾಡಿ ಬೋಲ್ದು ಬಿಡಾಡುತ್ತ ನೀನು ತಿನ್ನಿ ತುತ್ತು ತಂದವಳೆ.
ಹತ್ತು ತಿನ್ನೇನೆ.
ಹ್ಞೂಳಮ್ಮ, ಹತ್ತು ತಿನ್ನೋಳಲೆ, ಒಂದು ಗಲಾತು ತಾಪಿಕ ಹತ್ತು ಬಿತ್ತತ್ತು ತಿನ್ನತವನೆ. ಹ್ಞೂ, ಚಣ ಅವಣೆಳಪ್ಪ ಇವಾಗ.
ನಿಮ್ಮ ಅಮ್ಮನ ಏನಾನ ಬಂದು ಕೇಳವಳೆ ಅಂತಂದರೆ ನಂಗೆ ಬಂದು ಹೇಳು, ಅವಳಿಗೆ ನೋಡು ಮುಳುಗಿ ಮುರ್ತೀನಿ. ಬಾಯಿ ಮುಚ್ಕೊಂಡು ಬಿತ್ತಿರೋಣ ಅನ್ನೋದೇ ಇಲ್ಲ, ಮನೆಗಿರೋದನ್ನ ತಿನ್ಕೊಂಡು ಕಾಲಾಕ ನಾನು ಬುದ್ಧಿನೇ ಇಲ್ಲ. ಏನು ಇಲ್ಲ ಅಂತ ಹೇಳ್ಬಿಟ್ಟು ಅಲ್ಗಂಟ ಬಂದವಳೆ. ಅಳ್ಬೇಡ ಸುಮ್ಮನೆ ಇರು.
ಲಪ್ಪ ತಾಡೋಣ ಎಲ್ಲ.
ಒಳಗವಳೆ ಒಳಗವಳೆ ಅಳ್ಕುಡ್ದು ಸುಮ್ಮನೆ ಇರು. ಏನೋ ಸ್ಕೂಲಿಂದ ಹೋಗಿ ಬನ್ನಲ್ಲ, ಏನೋ ಸುಸ್ತು ಗಿಸ್ತು ಆಗಿರ್ಬೇಕು, ಎಲ್ಲ ತಲೆ ಸುತ್ತಿ ಬಿದ್ದೋಗೋನೆ, ಅಳ್ಬಾರ್ದು ಸುಮ್ಮನೆ ಇರು. ಈ ಸತಿ ನಿಮ್ಮ ಅಮ್ಮನೇ ಬಂದು ಕೇಳ, ಅವಾಗ ಹೇಳ್ತೀನಿ ಸರಿಯಾಗಿ ನಿಮ್ಮ ಅಮ್ಮನ್ಗ.
ಅಯ್ಯೋ ಲಪ್ಪ, ಹೋಬಿತವಳೇನು ಅಂತ ಅನ್ಕೊಂಬಿಟ್ಟಿದ್ನಲ್ಲಪ್ಪ ನಾನು. ಹ್ಞೂ, ಹೋಬಿತನು ಅಂತ ಅನ್ಕೊಂಬಿಟ್ಟಿದ್ ನಾನು.
ಹಂಗೆಲ್ಲ ಮಾತಾಡ್ಬಾರ್ದು, ಮಾತಾಡ್ಕೂಡ್ದು ಹಂಗೆಲ್ಲನೂ ತಪ್ಪು. ನಡಿ ಒಳಗೆ ನಡಿ.
ಲೇ, ಹತ್ತು ಬಿಸ್ಕೆಟ್ ಬೇಕು ತಿನ್ನೇನೆ ಅವನು.
ಹ್ಞೂಳಮ್ಮ, ಒಂದು ಗಲಾತು ಮಾಡ್ಕೋತೀನ, ಅದು ತಾಳೆ ಆಗೋಯ್ತಾ, ಇನ್ನೊಂದು ಗಲಾತು ಮಾಡ್ಕೋತೀನಿ. ಹತ್ತು ಬಿಡಾಡು ಪ್ಯಾಕೆಟ್ ತಿನ್ನಿತ ತುದನ್ನವನಲ್ಲಮ್ಮ. ಹ್ಞೂ, ಹೇಳ ಇಲ್ಲ ತೆಣ ಅವನೇ ಎಂತ ತುತ್ತ ಮಾರುತ್ತೇಳಮ್ಮ.
ಅವನು ಸರಿಯಾಗ ಅವನು ಬಿಡು. ಹ್ಞೂ, ಕಡಿಮೆ ಆದವನಲ್ಲ, ಗಿಳೀತ್ ನನ್ನ ಮಗನು. ನೋಡ್ದೆ ಎಷ್ಟು ನಾಟಕ ಆಡ್ಬಿಟ್ನ? ನಾನು ಏನೋ ಆಗ್ಬಿಡ್ತು ಅಂತ ದಿಗ್ಲು ಕೊಡ್ ಬಂದ್ಬಿಟ್ಟೆ. ಹಾಂ.
ಹೇಳಮ್ಮ.
ಏನಿಲ್ಲ ಬಿಡು, ಏನೋ ಕಟ್ ಬಿಡು, ಏನೂ ಆಗಿಲ್ಲ, ಅದನ್ನೇ ಯೋಚನೆ ಮಾಡಬೇಡ.
ಹೇಳಮ್ಮ, ನಿಂಗೆ ಏನು ಬೇಕು ಅದು ಲಪ್ಪನ ತತನ್ ತಿನ್ನೆ ನೀನು. ಹಾಂ, ಸುಮ್ಮನೆ ನೀನು ಏನೇನೋ ಇದ್ದಿದ್ದೆಲ್ಲ ಮರದ ನೀನು.
ಹ್ಞೂ ಆಯ್ತು ಬಿಡೆ.
ತಾಡುನ್ಯ ತಾಡುನ್ಯ.
ಏನಮ್ಮ?
ಬಾಯ್ಲಿ.
ಬರ್ತೀನಿ ನಡಿ ಮನೆ ಹತ್ರ.
ನಿಮ್ ಲಪ್ಪನ್ ಓದದಾಳು ನೀ ಅಂತ ಮತ್ತಾನೆ.
ಏನಾಯ್ತಮ್ಮ? ಏನು ಹೇಳಿದ್ರು ಪಪ್ಪ? ಯಾಕೆ ಏನಾದರೂ ಬೈದ್ರಾ?
ಇಲ್ಲ, ತಾಮಚಮ್ನು ನಮ್ಮ ಲಮ್ಮನು ದೈಪೂತು ಬೇಕು ಅಂತ ತೇತಾಡು, ತುಮ್ ತುಮ್ನೆ ತಲೆ ತುತ್ತದಂಗೆ ಬಿದ್ದಿತ್ತು ನಾಟಕ.
ಪಪ್ಪ ಬುದ್ಧಿ ಗೊತ್ತಲ್ಲಮ್ಮ, ಒಂದು ರೂಪಾಯಿ ಖರ್ಚು ಮಾಡ್ಬೇಕಂದ್ರೆ ಹಿಂದೆ ಮುಂದೆ ನೋಡ್ತಾರೆ. ಅದೆಲ್ಲ ಗೊತ್ತಿದ್ದು ನೀನು ಹೋಗಿ ಪಪ್ಪಗೆ ಹೇಳ್ತೀಯಲ್ಲ, ನಿನಗೆ ಬುದ್ಧಿ ಇಲ್ಲ.
ಅಯ್ಯೋ, ತಲೆ ತುತ್ತಿ ಬಿದ್ದೋಗ್ತವನೆ, ತುಮ್ ತುಮ್ನೆ ನಾಟಕ ಆತವನೆ. ಹ್ಞೂ, ತಾಮಚಮ್ನ ನಮ್ಮ ಲಮ್ಮನು ಕೇಳಿದ್ದಕ್ಕ ನಂಗೆ ಬೇದಾಡಾಗ್ಬಿಟ್ಟು, ಅದಕ್ಕೆ ನಾನು ಆ ಬೇದಾಡಕ್ಕೆ ಅತ್ತಂಬಿತ್ತಿದ್ನಿ. ಇವಾಗ ಎದ್ದಲ್ಲವನೆ, ತುತಂದವನೆ ನೂರು ಇತ್ತೊಂದು ನಾಟಕ ಆತಾನೆ. ಅವ್ರು ಏನು ತೆಲುರೇನು ಬಂಗಾರ ತೆಲುರ ದುಡ್ಡು ತೆಲುರ ದೈಪೂತು ತಿಳಿದಕ್ಕ ನೂರು ಹೆಚ್ಚು ನಾಟಕ ಆತಾನೆ.
ಹೋಗ್ಲಿ ಬಿಡಮ್ಮ, ಎಲ್ಲಾದರೂ ಹೋಗ್ಲಿ ಬಿಡು. ನೀನೇನು ಹೇಳ್ಬೇಡ ಪಪ್ಪಗೆ, ಪಪ್ಪ ಬುದ್ಧಿ ಗೊತ್ತು ತಾನೇ ನಿಂಗೆ.
ನಿಮ್ಮ ಲಪ್ಪನ ಹತ್ರ ನಂಗೆ ನೆಮ್ಮಡಿನೇ ಇಲ್ಲ ಕಾಡೋನ್ಯ, ನೆಮ್ಮಡಿನೇ ಇಲ್ಲ. ಅಯ್ಯೋ ಓ, ನಮ್ಮ ಲಪ್ಪನ ಬೇದಾಡ್ ಮಕ್ಕಂತಾಳೆ ಅಂತ ನಾನು ಸುಮ್ಮನೆ ಇದ್ದೀನಿ. ಏನೇನು ಆತ ಆತಾನೆ ನೋರು, ಅವಾಗಿಂದ ಬುಕ್ಕಂತ ಅವನು ಎತ್ತಲ್ಲ ಎತ್ತಲ್ಲ ಅಂತ. ನಮ್ಮ ಲಪ್ಪನ ಅತ್ತೆಲ್ಲ ತುತ್ತು ಇವನ ಹತ್ರ ನಂಗೆ ನೆಮ್ಮಡಿನೇ ಇಲ್ಲ, ಬೇದಾಡೋನಂತ. ಇಲ್ಲ ತಾತಮ್ಮನ್ ತರ ತಾಳ ಅಂತ ಹೇಳಿರಲ್ಲ, ತುಮ್ ತುಮ್ನೆ ತಲೆ ತುತ್ತಿ ಬಿದ್ದೋದ ನಂಗೆ ನಾಟಕ ಆತವಣೆ ತಡೋನ್ಯ. ನೂರು ತಾರನ್ನ ಏನು ಮಾರೋದು?
ಅಮ್ಮ, ಪಪ್ಪ ಹೆಂಗೆ ಅಂತ ನಿನ್ಗೆ ಗೊತ್ತು ತಾನೇ? ನಾನು ಹೇಳ್ತಾ ಇದ್ದೀನಿ ತಾನೇ, ನೀನು ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರಮ್ಮ ನೀನು, ಕಿವಿಗೆ ಹಾಕೊಂಬೇಡ ಅಂತ. ನೀನು ಪದೇ ಪದೇ ಅದನ್ನೇ ಮನ್ಸಿಗೆ ಹಾಕೊಂಡು ಬೇಜಾರು ಮಾಡ್ಕೊಂತೀಯ. ನೀನು ಸುಮ್ಮನೆ ಇರಮ್ಮ ನೀನು.
ಬಾ ಮನೆಗೆ ಹೋಗೋಣ. ನಚ್ಚತ್ತಿ ಇದ್ಬಿಟ್ಟು ಬಳಿಯ ಬಾ, ಇಲ್ಲ ಅಂದ್ರೆ ಒತ್ತ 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 ಅಂತ ಎತ್ತಣ ಬಾ.
ಸರಿ ನಡಿ.
ಅಯ್ಯೋ, ನನ್ನ ಮಗಳಿಗೆ ಏನು ತಿಳಿಯಲ್ಲ ಅಂತ ಅನ್ಕೊಂತೈತೆ. ಅವಳ ಮನ್ಸೊಳಗೆ ಇಷ್ಟೆಲ್ಲ ನೋವಾಯ್ತಾ? ಆ ನನ್ನ ಮಗಳು ಸುಖವಾಗಿರಬೇಕು ಅಂತ ನಾನು ಏನೆಲ್ಲ ಮಾಡಿದೆ. ಹಾಗಾದರೆ ಅದು ನೀರನ್ನಾಗ ಹೋಮ ಮಾಡ್ದಂಗೆ ಆಗೋಯ್ತಾ? ನನ್ನ ಮಗಳು ನೆಮ್ಮದಿಯಾಗಿಲ್ಲ ಹಂಗಾದರೆ ಎಂಥ ಕೆಲಸ ಆಗೋಯ್ತು? ಹಾಂ, ಇನ್ನು ಏನು ಕೊಡಬೇಕು? ಇನ್ನು ಏನು ಕೊಟ್ಟರೆ ನನ್ನ ಮಗಳನ್ನ ನೆಮ್ಮದಿಯಾಗಿ ನೋಡ್ಕೊತಾನೆ? ಹಾಂ, ಹಾಗಾದರೆ ಇವನು ಮಾವ ಮಾವ ಅಂತ ಮಾತಾಡೋದಿಲ್ಲ ನಾಟಕನ? ನನ್ನ ಮಗಳು ಹೆಂಗಿರ್ಬೇಕಂತ ನಾನು ಅನ್ಕೊಂಡಿದ್ನೋ ಹಂಗಿಲ್ಲಲ್ಲ. ಇಲ್ಲ, ನಾನೇ ಬಾಯ್ಬಿಟ್ಟು ಕೇಳ್ಬಿಡ್ತೀನಿ, ನಿಂಗೆ ಏನು ಬೇಕಪ್ಪ ಅಂತ. ನನ್ನ ಆಸ್ತಿ ಎಲ್ಲ ಬೇಕು ಅಂತಂದರೆ ಕೊಟ್ಬಿಡ್ತೀನಿ. ನನ್ನ ಮಗಳು ನೆಮ್ಮದಿಯಾಗಿದ್ದರೆ ನಂಗೆ ಅಷ್ಟೇ ಸಾಕು.
ಮುಂದುವರಿಯುವುದು.